ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. ಇಡೀ ರಾಜ್ಯಾದ್ಯಂತ ರೈತರು ಅತಿವೃಷ್ಟಿಯಿಂದಾಗಿ ಕಂಗಾಲಾಗಿ ಹೋಗಿದ್ದಾರೆ. ಒಂದು ಕಡೆ ತೀವ್ರವಾಗಿ ಮಳೆಯಾಗ್ತಾ ಇದ್ರೆ ಮತ್ತೊಂದು ಕಡೆ ಬ್ಯಾಂಕ್ಗಳು ನೋಟಿಸ್ ಕೊಡ್ತಾ ಇದೆ. ಇನ್ನು ಕೋರ್ಟ್ನಿಂದ ವಾರಂಟ್ ಕೂಡ ಆಗ್ತಾ ಇದೆ, ವಾರಂಟ್ ನೋಟಿಸ್ಗಳು ಕೂಡ ಇಶ್ಯೂ ಆಗ್ತಾ ಇದೆ. ಹೀಗಾಗಿ ಅನ್ನದಾತರು ಕಂಗಾಲಾಗಿ ಹೋಗಿದ್ದಾರೆ. ಬೆಳೆ ಸಾಲ ಮರುಪಾವತಿ ಮಾಡದ ರೈತರಿಗೆ ಕೆನರಾ ಬ್ಯಾಂಕ್ ಶಾಕ್ ಕೊಟ್ಟಿದೆ. ಬಾಗಲಕೋಟೆ ಮುಧೋಳ ತಾಲೂಕಿನ 238 ರೈತರಿಗೆ ಬ್ಯಾಂಕ್ ನೋಟಿಸ್ ಇಶ್ಯೂ ಮಾಡಿದೆ. ನ್ಯಾಯಾಲಯದ ನೋಟಿಸ್ನಿಂದ ಇದೀಗ ರೈತರು ದಿಕ್ಕೇ ತೋಚದಂತಾಗಿದ್ದಾರೆ. ವಾರಂಟ್ ಆಗಿರುವಂತಹ ನೋಟಿಸ್ಗಳು, ಬೆಳೆ ಸಾಲ ಏನಿತ್ತು ಅದನ್ನು ಮರುಪಾವತಿ ಮಾಡದೆ ಬಾಕಿ ಉಳಿಸ್ಕೊಂಡಿದ್ದಾರೆ ರೈತರು. ಮುಧೋಳ JMFC ನ್ಯಾಯಾಲಯ 238 ರೈತರಿಗೆ ನೋಟಿಸ್ ಕೊಟ್ಟಿದೆ. ಇನ್ನು 600ಕ್ಕೂ ಹೆಚ್ಚು ರೈತರಿಗೆ ನೋಟಿಸ್ ಕೊಡೋದಕ್ಕೆ ಸಿದ್ಧತೆ ಕೂಡ ನಡೀತಾ ಇದೆ ಅನ್ನೋ ಆರೋಪ ರೈತರು ಮಾಡಿದ್ದಾರೆ.
ನಾವು ಹೇಳೋದಿಷ್ಟ, ಈಗ ಯಾಕಂದ್ರ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ನೊಳಗ ಇವ್ರು ದಿಮಾಕ್ ಮಾಡುವಂತ ಸರ್ಕಾರಿ ನೌಕರರಿಗೆ ಹೇಳಿ, ಅಧಿಕಾರಿಗಳಿಗೆ ಹೇಳಿ, ರಾಜಕಾರಣಿಗಳಿಗೆ ಹೇಳ್ತೇವೆ ನಾವ್ ಇವತ್ತ. ಇದು ಸಾಕಟ್ಟ ಉದಾಹರಣೆ ಅದಾವ. ಈ ಬಂಡವಾಳಶಾಹಿಗಳ ಸಾಲ ಮನ್ನಾ ಮಾಡಿದಾರೆ ಇವ್ರು. ಇವತ್ತು ರೈತರು ದೇಶಕ್ಕ ಅನ್ನ ಕೊಡುವಂತ ರೈತರ ಇವ್ರು ಸಾಲ ವಸೂಲಿ ಮಾಡುವಂತ ಕಾನೂನು ತೆಗದಾರತ್ತ. ಯಾ ಕಾನೂನು ಅಂತ ಕೇಳ್ತಾನ ಇವತ್ತು. ನಾವೇನೇನ ನಮ್ಮೇನ ಇವ್ರು ಪ್ರವಾಸ ಮಾಡಾಕ ನಮಗ ಎಲ್ಲಾರ ವಿದೇಶಕ್ಕೆ ಹೋಗಾಕ ಸಾಲ ಕೊಟ್ಟಿಲ್ಲ ಇವ್ರ. ಬೆಳೆ ಸಾಲ ಕೊಟ್ಟಾರ. ಬೆಳೆ ಸಾಲ ಅಂದ್ರೆ ಅದ್ರೊಳಗ ಬಹಳ ಅರ್ಥ ಐತಿ. ಬೆಳೆ ಸಾಲ ಅಂದ್ರೆ ಈ ದೇಶಕ್ಕೆ.
ಈಗ ನೀರವ್ ಮೋದಿ, ಮೆಹುಲ್ ಚೋಕ್ಸಿ ಮತ್ತು ವಿಜಯ್ ಮಲ್ಯ ಅವರೆಲ್ಲ ಸಾಲ ಮನ್ನಾ ಮಾಡ್ಯಾರ. ಆದ್ರೆ ರೈತರ ಸಾಲ ಯಾಕೆ ಮನ್ನಾ ಮಾಡ್ತಾ ಇಲ್ಲ? ಯಾಕಂದ್ರೆ ರೈತರ ಅನ್ನ ಬೆಳೆದು ಕೊಡೋರು ರೈತರು, ಆದ್ರ ಉದ್ಯಮಿಗಳ ಸಾಲ ಮನ್ನಾ ಮಾಡಾಕ್ತಾರ. ಈಗ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವ್ರ ಏನು ರೈತರ ಸಾಲ ಮನ್ನಾ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ರದ್ದು. ಒಂದ್ ವೇಳೆ ಮನ್ನಾ ಮಾಡದಿದ್ರ ಉಗ್ರ ಹೋರಾಟ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ಒಂದೆಡೆ ರೈತರು ಅತಿವೃಷ್ಟಿಯಿಂದಾಗಿ ಸಾಕಷ್ಟು ಬೆಳೆ ಕಳ್ಕೊಂಡಿದ್ದಾರೆ. ಆ ಬೆಳೆ ಏನು ಪರಿಹಾರ ಇದೆ ಅದನ್ನ ಕೊಡಿ ಅಂತ ಒಂದು ಕಡೆ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಈ ನಡುವೆ ಮಾಡಿರುವಂತಹ ಸಾಲಕ್ಕೆ ಬ್ಯಾಂಕ್ಗಳು ಈಗ ನೋಟಿಸ್ ಕೊಡ್ತಾ ಇದೆ, ಅದು ಕೂಡ ಕೋರ್ಟ್ ನೋಟಿಸು. ಈ ನಡುವೆ ರೈತರು ಏನೆಲ್ಲ ಅಳಲು ತೋಡ್ಕೊಂಡಿದ್ದಾರೆ, ಜನಪ್ರತಿನಿಧಿಗಳು ಈಗಲಾದರೂ ಈ ರೈತರ ನೆರವಿಗೆ ನಿಲ್ತಾರ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ನಿಜಕ್ಕೂ ಸಂತೋಷ ಅಂದ್ರೆ ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ ಅಂದ್ರೆ ಬೆಳಗಾವಿ ಮತ್ತು ಮಹಾರಾಷ್ಟ್ರ ಭಾಗದಲ್ಲಿ ಸುರಿತಕ್ಕಂತ ಮಳೆಗೆ ಸಾಕಷ್ಟು ಜನರು ರೋಸಿ ಹೋಗಿರುವಂತದ್ದು. ಪ್ರಮುಖವಾಗಿ ಕಳೆದ 5 ವರ್ಷಗಳಿಂದ ಪ್ರವಾಹದಿಂದ ತತ್ತರಿಸಿದಕ್ಕಂತ ಉತ್ತರ ಕರ್ನಾಟಕದ ಜನರು ದಿನವಿಡೀ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಅಂದ್ರೆ ಪ್ರಮುಖವಾಗಿ ಒಂದ್ ಕಡೆ ಅತಿವೃಷ್ಟಿಯಿಂದ ಬೆಳೆ ಹಾನಿ ಆದ್ರೆ ಇನ್ನೊಂದು ಕಡೆ ಪ್ರವಾಹ ಬಾಧಿತ ಸಂತ್ರಸ್ತರು ಪ್ರಮುಖವಾಗಿ ಪ್ರತಿ ವರ್ಷ ಇಲ್ಲಿ ಈ ಭಾಗದಲ್ಲಿ ಜನರು ಅಂದ್ರೆ ಬೆಳೆ ಏನು ಸಾಲವನ್ನ ತೆಗೆದುಕೊಂಡಿರ್ತಕ್ಕಂತ ಜನರಿಗೆ ಇವತ್ತು ಕೆನರಾ ಬ್ಯಾಂಕ್ ಅಂದ್ರೆ ಮುಧೋಳ ತಾಲೂಕಿನಲ್ಲಿ ಇರ್ತಕ್ಕಂತ ಏನು ಕೆನರಾ ಬ್ಯಾಂಕು ರೈತರಿಗೆ 338 ಜನರಿಗೆ ಏನು ನೋಟಿಸ್ ಅನ್ನ ಈಗಾಗಲೇ ನೀಡಿರುವಂತದ್ದು. ಮುಧೋಳ ನ್ಯಾಯಾಲಯದಲ್ಲಿ ಕೂಡ ಈಗ ಹೈಕೋರ್ಟ್ ಈಗಾಗಲೇ ನ್ಯಾಯಾಲಯದಲ್ಲಿ ಕೂಡ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಪ್ರಮುಖವಾಗಿರ್ತಕ್ಕಂತ ರೈತರು ಏನು ಕೆನರಾ ಬ್ಯಾಂಕಿನ ಅಧಿಕಾರಿಗಳಿಗೆ ಮನವಿಯನ್ನ ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಇಲ್ಲಿ ಅನ್ನದಾತರು ಅನ್ನವನ್ನ ಹಾಕ್ತೇವೆ ಅನ್ನುವಂತ ಆರೋಪವನ್ನ ಅಲ್ಲಿ ರೈತ ಸಂಘಟನೆ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಈ ಭಾಗದಲ್ಲಿ ರೈತರು ಏನು ಬೆಳೆದಿರ್ತಕ್ಕಂತ ಬೆಳೆ ಏನು ಬೆಳೆ ಸಾಲವನ್ನ ತೆಗೆದುಕೊಂಡಿದ್ದೇವೆ ವಿನಃ ನಾವು ಯಾವುದೇ ಕೂಡ ಬಂಡಾಯಿಶಾಹಿಗಳ ಒಂದು ಸಾಲವನ್ನ ತೆಗೆದುಕೊಂಡಿಲ್ಲ ಅನ್ನುವಂತ ಮಾಹಿತಿಯನ್ನ ಕೂಡ ಅಲ್ಲಿ ರೈತರು ಒಂದ್ ಕಡೆ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ರೀತಿಯಾಗಿ ರೈತ ದೇಶದ ಬೆನ್ನೆಲುಬು ಅಂತಾರೆ, ರೈತರಿಗೆ ಸಿಗಬೇಕಾದ ನ್ಯಾಯ ಸಿಗ್ತಿಲ್ಲ ಅನ್ನುವಂತ ಒಂದು ಕರೆಯನ್ನ ಕೂಡ ಅಲ್ಲಿ ರೈತರು ಒಂದ್ ಕಡೆ ಆಗ್ರಹವನ್ನ ಕೂಡ ಮಾಡಿರುವಂತದ್ದು. ಇನ್ನು 18ನೇ ತಾರೀಕು ಒಳಗಾಗಿ ನೀವು ನೋಟಿಸ್ ಅನ್ನ ಜಾರಿ ಮಾಡಿದ್ದನ್ನ ಹಿಂದಕ್ಕೆ ತೆಗೆದುಕೊಳ್ಬೇಕು, ಇಲ್ದಿದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ರೈತರು ಕೂಡ ಒಂದಿಷ್ಟು ಅಲ್ಲಿ ಜನರಿಗೆ ಮತ್ತು ಅಲ್ಲಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಅದಾದ ಬಳಿಕ ಅಂದ್ರೆ ನ್ಯಾಯಾಲಯದಲ್ಲಿ ಹೂಡಿರ್ತಕ್ಕಂತ ನೋಟಿಸ್ ಅನ್ನ ವಾಪಸ್ ತೆಗೆದುಕೊಳ್ಬೇಕು. ಅಂದ್ರೆ ಸರ್ಕಾರಗಳು ಅಂದ್ರೆ ಇವತ್ತು ಸಿಎಂ ಆಗಿರ್ಬೋದು, ಇವತ್ತು ಕೇಂದ್ರ ಸರ್ಕಾರದ ಒಂದು ಯಾವುದೇ ಒಂದು ಸರ್ಕಾರ ಇರ್ಲಿ, ಅಂದ್ರೆ ರೈತರಿಗೆ ಸಿಗಬೇಕಾದ ಸಂಪೂರ್ಣ ಒಂದು ಜವಾಬ್ದಾರಿಯನ್ನ ಒಂದು ಮನವಿ ಅಂತ ನಾವು ಸ್ವೀಕಾರ ಮಾಡ್ಬೇಕು ನೀವು. ಯಾಕಂತಂದ್ರೆ ರೈತರಿಗೆ ಅತಿವೃಷ್ಟಿಯಿಂದ ಹಾನಿಯಾಗಿರತ್ತೆ ಮತ್ತು ಇಲ್ಲಿ ಬರ್ತಕ್ಕಂತ ಏನು ಪ್ರವಾಹದಿಂದ ಹಾನಿಯಾಗಂತ ಸಂತ್ರಸ್ತರಿಗೆ ಯಾವುದೇ ರೀತಿಯಾಗಿ ಇಲ್ಲಿ ಬೆಳೆ ಸಿಗ್ತಾ ಇಲ್ಲ. ಅಂದ್ರೆ ಇಲ್ಲಿ ನೀವು ಬೆಳೆದಿರ್ತಕ್ಕಂಥ ಇಲ್ಲಿ ಸಾಲ ಬೆಳೆ ಸಾಲ ಏನ್ ಕೊಟ್ಟಿರ್ತೀರಿ, ನೀವು ಏನು 5 ಎಕರೆ ಅಥವಾ 10 ಎಕರೆ ಬೆಳೆದಿರ್ತಕ್ಕಂಥ ಬೆಳೆಗೆ ನೀವು ಬೆಳೆ ಸಾಲವನ್ನ ಕೊಟ್ಟಿರ್ತೀರಿ. ನೀವು ಬೆಳೆದಿರ್ತಕ್ಕಂಥ ಏನು ಫಸಲು ಬಂದಿರುತ್ತೆ ಅದು ನಮ್ಗೆ ಬಂದಿರೋದಿಲ್ಲ, ನಾವು ಹೇಗೆ ಕಟ್ಬೇಕು ಅನ್ನುವಂತ ಇಲ್ಲಿ ರೈತರು ಒಂದ್ ಕಡೆ ಕೇಳ್ತಿರುವಂತದ್ದು. ನಾವು ಕಟ್ಟೋದಿಲ್ಲ ಅನ್ನುವಂಥದ್ದೇನಿಲ್ಲ, ಈಗ ನಮ್ಗೆ ಅವಕಾಶ ಕೊಡ್ಬೇಕು.
Okay
ಅಂದ್ರೆ ಕನಿಷ್ಠ ಇನ್ನೊಂದು ವರ್ಷ ಅವಕಾಶ ಕೊಡ್ಬೇಕು. ಇದು ಇಲ್ಲದೆ ಇದ್ರೆ ನಮಗೆ ಒನ್ ಟೈಮ್ ಸೆಟಲ್ಮೆಂಟ್ ಗೆ ನೀವು ಬರಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ಅಲ್ಲಿ ಅಧಿಕಾರಿಗಳಿಗೂ ಅಲ್ಲಿ ಬ್ಯಾಂಕ್ ಸಿಬ್ಬಂದಿಗೆ ಮನವಿಯನ್ನ ಮಾಡ್ತಾರೆ.
okay
ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಜೊತೆ ಕೂಡ ವಾಗ್ವಾದ ಆಗತ್ತೆ. ಅಂದ್ರೆ ರೈತರು ಇಲ್ಲಿ ಅತಿವೃಷ್ಟಿಯಿಂದ ಹಾನಿಯಾಗಿದೆ, ನಮ್ಗೆ ಬೆಳೆ ಬರ್ತಾ ಇಲ್ಲ, ಹೀಗಾಗಿ ನಾವು ಕಟ್ಲಿಕ್ಕೆ ಏನೋ ನಮ್ಗೆ ಏನ್ ಪ್ರಾಬ್ಲಮ್ ಆಗ್ತಿಲ್ಲ ಅನ್ನುವಂತ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು.
okay
ಸದ್ಯ ಈಗಾಗಲೇ ಹೈಕೋರ್ಟ್ ನೋಟಿಸ್ ಅನ್ನ ಇಲ್ಲಿ ಈಗಾಗಲೇ ನ್ಯಾಯಾಲಯದಿಂದ ನೋಟಿಸ್ ಅನ್ನ ಕೂಡ ಕೆನರಾ ಬ್ಯಾಂಕ್ ಮಾಡಿರುವಂತದ್ದು, ಅದನ್ನ ಹಿಂದಕ್ಕೆ ತೆಗೆದುಕೊಳ್ಬೇಕು. ಇನ್ನು ಕೂಡ 600 ರೈತರಿಗೆ ನೋಟಿಸ್ ಅನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಒಂದು ಮಾಹಿತಿಯನ್ನ ಕೂಡ ಅಲ್ಲಿ ರೈತರು ಕೂಡ ಹಂಚ್ಕೊಂಡಿರುವಂತದ್ದು. ಹೀಗಾಗಿ ಇದಕ್ಕೆ ಸರ್ಕಾರ ಮುತುವರ್ಜಿ ವಹಿಸಿ ಈ ಸರ್ಕಾರ ಯಾವುದೇ ರೀತಿಯಾಗಿ ಮಾನಹಾನಿ ಮಾಡಬಾರ್ದು, ಅಂದ್ರೆ ರೈತರಿಗೆ ಮಾನಹಾನಿ ಮಾಡುವಂತ ಕೆಲಸ ಆಗ್ಬಾರ್ದು.
okay
ಅಲ್ಲಲ್ಲಿ ಏನು.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.